ಮೈಸೂರು ಜಿಲ್ಲಾಧಿಕಾರಿಯಾಗಿದ್ದಂಥ ರೋಹಿಣಿ ಅವರು ಎರಡು ಸಾವಿರದ ಇಪ್ಪತ್ತು ಮತ್ತು ಇಪ್ಪತ್ತೊಂದರಲ್ಲಿ ಅವರು ಮೈಸೂರು ಜಿಲ್ಲಾಧಿಕಾರಿಯಾಗಿದ್ದರು ಸರ್ ಹಾಗಾಗಿ ಇದ್ದಂಥ ಸಂದರ್ಭದಲ್ಲಿ ಸರ್ಕಾರದಿಂದ ಜಿಲ್ಲಾಡಳಿತ ಅವ್ರಿಗೆ ಮನೆ ವಾಸ್ತವ ಹೂಡೋಂಥ ಸಂದರ್ಭದಲ್ಲಿ ಅವರು ಬೇಕಾದಂಥ ಉಪಕರಣಗಳನ್ನ ಮಾಡಿಕೊಟ್ಟಂಥ ಸಂದರ್ಭದಲ್ಲಿ ಅವಾಗೆಲ್ಲ ಒಳ್ಳೊಳ್ಳೆ ಉಪಕರಣ ಉಪಕರಣಗಳನ್ನ ಮಾಡಿಕೊಟ್ಟಿದ್ರು ಆ ಉಪಕರಣಗಳನ್ನ ಅವರು ಯೂಸ್ ಮಾಡ್ಕೊಂಡು ಇಲ್ಲೇ ಬಿಟ್ಟು ಹೋಗ್ಬೇಕಿತ್ತು ಏನು ಮಾಡಿದ್ದಾರೆ ಅವರು ವರ್ಗಾವಣೆ ಆದ ನಂತರ ಅವ್ರು ಇರೋ ನಮ್ಮ ಜಿಲ್ಲಾಡಳಿತ ಕೊಟ್ಟಂಥ ಉಪಕರಣಗಳನ್ನ ಅಂದರೆ ಮಂಚ ಇರ್ಬೋದು ಟೀಫ ಇರ್ಬೋದು ಎಕ್ಸೆಟ್ರಾ ಎಕ್ಸೆಟ್ರಾ ಬಾತ್ರೂಮ್ ವಾಶ್ರೂಮ್ ಐಟಮ್ಗಳಿರ್ಬೋದು ಬೆಡ್ರೂಮ್ ಐಟಮ್ಗಳಿರ್ಬೋದು ಗೆಸ್ಟೌಸ್ ಬಂದು ಚೇರ್ಗಳಿರ್ಬೋದು ಮತ್ತೊಂದು ಎಲ್ಲ ಅಲ್ಲಿ ಏನು ಒಬ್ಬ ಸಾಮಾನ್ಯವಾಗಿ ಅವರು ಜಿಲ್ಲಾಧಿಕಾರಿಗಳು ವಾಸ ಮಾಡಬೇಕು ಎಲ್ಲ ರೀತಿಯಲ್ಲೂ ಅವರು ಅವರು ಕೊಡೋಂಥ ಅವರು ವಾಸ ಮಾಡೋಕ್ಕೆ ಸರ್ಕಾರದಿಂದ ಸೌಲಭ್ಯಗಳು ಕೊಡ್ತಾರೆ ಅದು ಎಲ್ಲ ನಮ್ಮ ಜನಗಳಿಗೂ ಗೊತ್ತಿರುತ್ತೆ ಹಾಗಾಗಿ ನಮ್ಮ ಎಲ್ಲ ಒಂದು ಆಡಳಿತ ಮಂಡಳಿಗೂ ಗೊತ್ತಿರುತ್ತೆ ಇಂಥ ಒಂದು ಸಂದರ್ಭದಲ್ಲಿ ಅವರು ವರ್ಗಾವಣೆ ಆದ ನಂತರ ಅವರ ಒಂದು ಮನೆಗಳು ತಿನ್ಸು ಅಂದ್ಬಿಟ್ಟು ಅದು ಎಲ್ಲನೂ ಎತ್ಕೊಂಡು ಹೋಗಿಬಿಟ್ಟಿದ್ದಾರೆ ಇದು ಆ್ಯಕ್ಚುಲಿ ಕಡತನ ಮಾಡಿದ್ದಾರೆ ಅಂತ ನಾನು ನೇರವಾಗಿ ಆರೋಪ ಮಾಡ್ತೀನಿ ರೋಹಿಣಿ ಸಿಂಧೂರಿ ಅವರು ಕಳತನ ಮೈಸೂರು ಜನತೆಯ ತೆರಿಗೆ ಹಣನ ಹಾಗೂ ಜಿಲ್ಲಾಧಿಕಾರಿಗಳ ಒಂದು ಆಸ್ತಿನ ಕಳ್ತನ ಮಾಡಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕೆಂದರೆ ಅದು ಅಂದ ಒಂದು ಹಿಂದೆ ಕೊಟ್ಟಂಥ ಅದು ಪದಾರ್ಥಗಳು ಅವತ್ತು ಅವತ್ತೇ ಲಕ್ಷಾಂತರ ರೂಪಾಯಿ ಆಗಿರುತ್ತೆ ಇವತ್ತು ಕೋಟ್ಯಾಂತ್ ರೂಪಾಯಿ ಆಗಿರುತ್ತೆ ತೇ ತೇಗು ಮರಗಳು ಒಳ್ಳೊಳ್ಳೆ ಮರಗಳು ಟೀಕುಟ್ ಮರಗಳು ರೋಸ್ ಮರಗಳು ಎಲ್ಲ ಅದರಲ್ಲಿ ಮಾಡೋಂಥ ಅದು ಒಳ್ಳೆಯ ಕಾನ್ಸುಟಾಗಿ ಮಾಡೋಂಥ ರಾಜ್ಯ ರಾಜಕಾಲದಲ್ಲಿ ಕೊಟ್ಟಂಥ ಕೊಡುಗೆಗಳು ಅವೆಲ್ಲ ಅದು ಆದಂಥ ಒಂದು ಉಪಕರಣಗಳು ಮರದ್ದು ಹಾಗಾಗಿ ಅವರು ವರ್ಗಾವಣೆ ಆದ ನಂತರ ಅದನ್ನು ತಗೊಂಡೋಗಿ ಅವರು ವಾಸ ಮಾಡ್ತಾ ಇದ್ದಾರೆ ಅಂತ ಎಷ್ಟು ಕೀಳುಮಟ್ಟಕ್ಕೆ ಉಳಿದು ಇಳಿದಿದ್ದಾರೆ ಅಂದರೆ ರವೀಣಿ ಸಿಂಧೇರಿ ಅವರು ಅಷ್ಟು ಇಳಿದಿದ್ದಾರೆ ನಾನು ಅವ್ರಿಗೆ ಹೇಳ್ತೀನಿ ನಮ್ಮ ಸರ್ಕಾರದವ್ರಿಗೆ ಹೇಳ್ತೀನಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಚಿವರಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ ಅವ್ರನ್ನ ಕೂಡಲೇ ಅರೆಸ್ಟ್ ಮಾಡಿ ಬಂಧಿಸಿ ಅವ್ರಿಗೆ ಜೈಲಿಗೆ ಹಾಕಬೇಕು ಅಂತ ನಾನು ಈ ಮುಖಾಂತರ ನಿಮ್ಮ ಮಾಧ್ಯಮಗಳ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಒಬ್ಬ ಸಾಮಾನ್ಯ ಪ್ರಜೆ ಒಂದು ಸಣ್ಣ ಪುಟ್ಟ ಕಳ್ತನ ಮಾಡಿದ್ರೆ ಅವ್ರ ಮೇಲೆ ಕೇಸ್ ದಾಖಲಾತಿ ಮಾಡಿ ಪೊಲೀಸ್ ಇಲಾಖೆಯವರು ಅವ್ರ ಮೇಲೆ ದಬ್ಬಾಳಕೆ ಮಾಡಿ ಅವನು ಬಡತನದಲ್ಲಿದ್ದಾನ ಅವ್ನು ಯಾವ ಕಷ್ಟ ಯಾವ ಪರಿಸ್ಥಿತಿಯಲ್ಲಿ ಅನ್ನೋದು ನೋಡಿದಂತೆ ಕಾನೂನು ಹೆಚ್ಚು ನಮಗೆ ಏನಾದ ರೀತೀಲಿ ಬಿಂಬಿಸ್ಕೊಳ್ತಾರೆ ಇವತ್ತು ಪೊಲೀಸ್ ಇಲಾಖೆಯವರು ಮೈಸೂರು ನಗರದ ಪೊಲೀಸರು ಯಾಕೆ ಇದನ್ನು ಮೈ ಮರೆತು ಕುಂತಿದ್ದಾರೆ ಅಂತ ನಾನು ಹೇಳಕ್ಕೆ ಕೇಳಕ್ಕೆ ಇಷ್ಟಪಡ್ತೀನಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇವತ್ತು ಭಾರತ ದೇಶದಲ್ಲಿ ದೇಶದಲ್ಲಿರೋದು ಇಡೀ ಭಾರತ ದೇಶ ನೂರ ನಲವತ್ತು ಕೋಟಿ ಜನಗಳಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದೇ ಸಂವಿಧಾನ ಬರೆದಿದ್ದಾರೆ ಶ್ರೀಮಂತರ್ಗೊಂಥರ ಬಡವ್ರಿಗೊಂಥರ ಬೇರೆ ಉದ್ಯಮಿಗಳಿಗೊಂತಾರೆ ರಾಜಕಾರಣಿಗಳಿಗೊಂಥರ ಏನೋ ಬರ್ತೀನಿ ಅದು ಇಡೀ ನೂರ ನಲವತ್ತು ಕೋಟಿ ಜನಗಳಿಗೂ ಅವರು ಒಂದೇ ಕಾನೂನು ಬರ್ತಾರೆ ಕೂಡಲೇ ಯಾವ ಎಲ್ಲಿ ಯಾವ ಡಿಪಾರ್ಟ್ಮೆಂಟಲ್ಲಿ ಇದ್ದಾರೆ ಅಧಿಕಾರಿಗಳು ಅಧಿಕಾರಿಗಳಾದ ರೋಹಿಣಿ ಸಿಂಧೂರಿ ಅವರು ಅವ್ರನ್ನ ಕೂಡಲೇ ಬಂಧಿಸಬೇಕು ಅಂತ ಸಂದರೆ ಹೇಳ್ತಾರೆ ಯಾಕಂದರೆ ರೂಪಾಯಿ ಬೆಲೆ ಬಾಳಂಥ ವಸ್ತುನ ಅವರು ಮಾಡ ಇವರ ಅಧಿಕಾರಿಯನ್ನು ಬಂಧಿಸಬೇಕು ಅಂತ ಸಂದರ್ಭ ಇರ್ತಾರೆ ಎಪ್ಪತ್ತೆರಡು ಸಾವಿರ ಕಡಿತಗೊಳಿಸಿದ್ದಾರೆ ಈ ಎ ಟಿ ಐ ಸಂಸ್ಥೆಯವರು ಅವ್ರಿಗೆ ಒಂದು ಲೆಟರ್ ಕೊಟ್ಟಿದ್ದಾರೆ ಸರ್ ಎರಡು ಸಾವಿರದ ಇಪ್ಪತ್ತರಲ್ಲೇ ಕೊಟ್ಟಿದ್ದಾರೆ ಇಪ್ಪತ್ತೊಂದರಲ್ಲೇ ಕೊಟ್ಟಿದ್ದಾರೆ ಮೂರು ಮೂರು ಸಂದರ್ಭದಲ್ಲಿ ಮೂರು ಹಂತದಲ್ಲಿ ಅವ್ರಿಗೆ ಲೆಟ್ರ್ ಕೊಟ್ಟಿದ್ದಾರೆ ನೀವು ನಮಗೆ ಹಿಂತಿರುಗಿಸ್ಬೇಕು ನೀವು ತಗೊಂಡೋಗಿರೋಂಥ ವಸ್ತುಗಳನ್ನ ಏನು ನಾವು ಇವ್ರು ಕಳುವು ಮಾಡ್ಕೊಂಡು ಹೋಗಿದ್ದಾರಲ್ಲ ಅದನ್ನು ಹಿಂತಿರುಗಿಸ್ಬೇಕು ಅಂತವರು ಮೂರು ಸಾರಿ ಲೆಟ್ರ್ ಕೊಟ್ಟಿದ್ದಾರೆ ಮೂರು ಸಾರಿ ಲೆಟ್ರ್ ಕೊಟ್ಟರು ಸಹ ಅವರು ಆ ಪತ್ರಕ್ಕೆ ಒಂದು ರೆಸ್ಪಾನ್ಸ್ ಮಾಡೋಂಥ ಒಂದು ಸೌಜನ್ಯ ತೋರಿಸಿಲ್ಲ ರೋಹಿಣಿ ಸಿಂಗೇರು ಸೌಜನ್ಯ ತೋರಿಸಿಲ್ಲ ಎಂಥ ಉಡಾಪೆ ಅಧಿಕಾರಿ ಅಂದರೆ ಇಡೀ ಪ್ರಪಂಚದಲ್ಲಿ ಇದು ನಾಲ್ಕೈದನೇ ಸ್ಥಾನದಲ್ಲಿರುವಂಥ ಎಕ್ಸಾಮ್ ಜಮೀನು ಅದು ಒಂದು ಭಾರತದ ಅತ್ಯಂತ ಉನ್ನ ಉನ್ನತ ಹುದ್ದೆ ಇದೆ ಹಾಗಾಗಿ ಇಂಥ ಹುದ್ದೆಯಲ್ಲಿರುವಂಥ ರೋಹಿಶ್ ಸಿಂಧೂರಿ ಅವರು ಈ ಥರ ಕಳತನ ಮಾಡಿ ಮರೆಮಾಚಿ ಮಾಡಿದ್ದಾರೆ ಅವರ ಒಂದು ಎ ಐ ಟಿ ಸಂಸ್ಥೆಗೂ ಅವರು ಉತ್ತರ ಕೊಡದಂತೆ ಅವರು ಏನು ಮಾತಾಡ್ತಾರೆ ಅಂದರೆ ಅವರಿಗೆ ಅವ್ರ ಫೋನ್ ನಂಬರ್ ತಗೊಂಡು ನೀವು ಮೆಸೇಜ್ ಮಾಡಿದ್ರೆ ನಮ್ಮ ಅಮ್ಮ ತಗೊಬಂದ್ಬಿಟ್ಟಿದ್ರೆ ನಮ್ಗೆ ಗೊತ್ತಿಲ್ಲ ಅಂತ ಉಡಾಫೆ ಮಾತಾಡ್ತಾರೆ ಅವ್ರಿಗೆ ಅವಶ್ಯಕ ಅವ್ರಿಗೆ ಗೊತ್ತಾದ ಮೇಲೆ ತಕ್ಷಣ ಅವ್ರು ಕೊಡಬೇಕು ಈ ಇವತ್ತಿನದ್ರಿಗೂ ಸಹ ಅವರು ರೋಹಿಣಿ ಸಿಂಧೂರಿ ಅವರು ಪದಾರ್ಥಗಳನ್ನ ಹಿಂತಿರುಗಿಸಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಯಾರು ರಕ್ಷಣೆ ಮಾಡ್ತಾ ಇದ್ದಾರೆ ಸರ್ ಯಾರು ರಕ್ಷಣೆ ಮಾಡ್ತಾ ಇದಾರೆ ಅಂದ್ರೆ ಇವಾಗ ಅವ್ರಿಗೆ ಸರ್ಕಾರನೂ ರಕ್ಷಣೆ ಮಾಡ್ತಾ ಇದೆ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ ಸರ್ಕಾರ ಅವ್ರಿಗೆ ರಕ್ಷಣೆ ಕೊಡೋದ್ರಿಂದ ಅವ್ರು ಧೈರ್ಯವಾಗಿರೋದು ರಕ್ಷ ಸರ್ಕಾರ ಎಲ್ರಿಗೂ ಒಂದೇ ತರ ಸಮಾನತೆಯಾದ ಕಾನೂನು ಅಪ್ಲೈ ಮಾಡಬೇಕು ಹಾಗೆ ಬಲ್ಲವರಿಗೆ ಒಂದು ಬಲಹೀನರಿಗೆ ಒಂದು ಈ ಥರ ಮಾಡಿದ್ರೆ ಸರ್ಕಾರದ್ದು ಸ ಯಾವ ರೀತಿ ಆಡಳಿತ ಮಾಡ್ತಿದ್ದಾರೆ ಅಂತ ಹೇಳಕ್ತ ಅವ್ರು ಕೊಟ್ಟರಂತ ಈಗ ಎ ಐ ಟಿ ಐ ಅವರು ಎಪ್ಪತ್ತೇಳು ಸಾವಿರ ಅವ್ರಿಗೆ ಅವರ ವೇತನದಲ್ಲಿ ಕಟ್ ಮಾಡಿ ನಮಗೆ ಕೊಡಿ ಅಂತ ಕೇಳಿದ್ದಾರೆ ಅದು ಇವ್ರಿಗೆ ಎ ಐ ಟಿ ಅವರಿಗೆ ಯಾರು ಅಧಿಕಾರ ಕೊಟ್ಟವರು ಅಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ ಅವರು ಹಿಂಗೆ ರಿಟರ್ನ್ ಮೆಟ್ರಲ್ಗಳಿಗೆ ಹಿಂಗೆ ಅವ್ರನ್ನ ಪನಿ ಇದು ದಂಡ ಅಂದ್ಕೊಂಡಿದೆ ನಾನು ಆ್ಯಕ್ಚುಲಿ ಅದಕ್ಕೆ ಅವರು ಕಳ್ತನ ಮಾಡೋದಕ್ಕೆ ಅವ್ರಿಗೆ ದಂಡ ಹಾಕಿದ್ದಾರೆ ಕಳತನ ಮಾಡೋದು ದಂಡ ಯಾರು ಇವ್ರಿಗೆ ಹಾಕಕ್ಕೆ ಅಧಿಕಾರ ಇರ್ಕೊಟ್ಟರು ಕೆಲಗೆ ಅವ್ರದ್ದು ಕೋಟಿ ರೂಪಾಯಿ ಬೆಲೆ ಬಳಂಥ ವಸ್ತುಗಳು ಇವತ್ತು ಏನಾದರೂ ರೂಪಾಯಿ ಕೂಡ ಇವರು ಶಾಮೀಲಾಗಿದ್ದಾರೆ ಎ ಐ ಟಿ ಅವರು ಸಂಸ್ಥೆಯವರು ರೋಹಿಣಿ ಅವರ ಜೊತೆಲಿ ಇವರು ಸಾಮಾನ್ಯ ಸಾಮೀಲಾಗಿದ್ದಾರೆ ಅದ್ರ ಜೊತೇಲಿ ಕರ್ನಾಟಕ ಸರ್ಕಾರದ ಕೆಲವು ಪ್ರಮುಖ ಅಧಿಕಾರಿಗಳು ಸಾಮೀಲಾಗಿದ್ದಾರೆ ಎಲ್ಲರೂ ಕೆಲವರು ಆಗಿದ್ದಾರೆ ಹಾಗಾಗಿ ನಾವು ಮೂಲಕ ಈ ನೆಕ್ಸ್ಟ್ ವೀಕ್ ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಮೈಸೂರು ಪೊಲೀಸ್ ಕಮಿಷನರ್ ಸಾಹೇಬರಿಗೆ ನಾನು ಅವರ ವಿರುದ್ಧ ದೂರು ಕೊಡ್ತಾ ಇದ್ದೀನಿ ಕಳತನ ಕೇಸು ದಾಖಲಾತಿ ಮಾಡ್ತಾಯಿದ್ದೀನಿ ಯಾಕಂದರೆ ಇದು ಸರ್ಕಾರದ ತೆರಿಗೆ ಹಣದಿಂದ ತಂದುಕೊಟ್ಟಂಥ ವಸ್ತುಗಳು ಪ್ರತಿಯೊಬ್ಬ ಬಡವನ ಬೆವರು ಸುರಿಸಿ ಕಟ್ಟಿರ್ತಾರೆ ಯಾವುದೋ ಮುಖಾಂತರದಲ್ಲಿ ಬಂದಿರ್ತಾರೆ ಯಾವುದೋ ಮುಖಾಂತರದಲ್ಲಿ ಅದನ್ನು ತೆರಿಗೆ ಕಟ್ಟಿರ್ತೀವಿ ಹಾಗಾಗಿ ಕಟ್ಟಿರ್ತಾರೆ ಮೈಸೂರು ಜನತೆ ಎಲ್ಲ ನಮ್ಮ ಕರ್ನಾಟಕ ಜನತೆಗೆ ಕಳತನ ಮಾಡಿದ್ದಾರೆ ಇವತ್ತು ರೋಹಿ ಸಿಂಗೇರಿ ಅವರು ಹಾಗಾಗಿ ಕೂಡಲೇ ಅವ್ರನ್ನ ಬಂಧಿಸಿ ಅವ್ರಿಗೆ ವಿಚಾರಣೆ ಒಳಪಡಿಸಿ ಅಲ್ಲಿ ಆ ಮೌಲ್ಯ ಮಾಪನ ಏನು ಮಾಡಿದ್ದಾರೆ ಅದನ್ನು ರದ್ದುಗೊಳಿಸಿ ಅವರು ತಗೊಂಡೋಗಿರೋಂಥ ವಸ್ತುಗಳನ್ನ ಸರ್ಕಾರಿ ವಸ್ತುಗಳನ್ನ ಜಿಲ್ಲಾಡಳಿತ ಕೊಟ್ಟಂಥ ವಸ್ತುಗಳನ್ನ ಇವತ್ತು ಹಿಂತಿರುಗಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಹೇಳಕ್ಕೆ ಇಷ್ಟಪಡ್ತೀನಿ ಓಕೆ ಓಕೆ